ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಕೇಂದ್ರ ಸ್ಥಾನದಲ್ಲಿರ್ತಕ್ಕಂಥ ಶ್ರೀಮತಿ ಬಸಲಿಂಗಮ್ಮ ಹೇಮನಗೌಡ ಜಕ್ಕನಗೌಡರ್ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಸಾಲಿನಲ್ಲಿ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಶೇಕಡ ಎಂಬತ್ತರಷ್ಟು ಫಲಿತಾಂಶವನ್ನು ಪಡೆಯುವ ಮೂಲಕ ಶಾಲೆಗೆ ಕೀರ್ತಿಯನ್ನು ತಂದಿರುತ್ತಾರೆ. ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶಾಲಾ ಪ್ರಾರಂಭೋತ್ಸವವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಹೂ ಕೊಡುವ ಮೂಲಕ ಹಾಗೆ ವಿದ್ಯಾರ್ಥಿನಿಯರಿಗೆ ಸಿಹಿ ಹಂಚುವ ಮೂಲಕ ಅವರನ್ನು ಸ್ವಾಗತ ಕೋರಲಾಯಿತು. ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಮುಖ್ಯೋಪಾಧ್ಯಾಯನಿಯರು ಹಾಗೂ ಸರ್ವ ಸಿಬ್ಬಂದಿ ವರ್ಗವೂ ಕೂಡ ಉಪಸ್ಥಿತರಿದ್ದರು. ಈ ದಿನದಂದೇ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯನವರಾಗಿರ್ತಕ್ಕಂಥ ಶ್ರೀಮತಿ R M ಗುಬ್ಯಾಡ್ ಮೇಡಮರವರ ಸೇವಾ ನಿವೃತ್ತಿಯ ಅಭಿನಂದನಾ ಸಮಾರಂಭವನ್ನು ಕೂಡ ಏರ್ಪಡಿಸಲಾಗಿತ್ತು. ವಿವಿಧ ಶಾಲೆಯಿಂದ ಆಗಮಿಸಿದಂತಹ ಮುಖ್ಯೋಪಾಧ್ಯಾಯರು ಶ್ರೀಮತಿ R M ಗುಬ್ಯಾಡ್ ಮೇಡಮರವರ ಸೇವೆಯನ್ನು ಕೊಂಡಾಡಿದರು. ಕುಟುಂಬದ ಸರ್ವ ಸದಸ್ಯರು ಕೂಡ ಈ ಅಭಿನಂದನಾ ಸಮಾರಂಭದಲ್ಲಿ ಭಾಗವಹಿಸಿದ್ದರು. ನವದಂಪತಿಗಳಂತೆ ಕೂಡಿಸಿ, ಹಾರ ಹಾಕಿಸಿ, ಸನ್ಮಾನ ಮಾಡಿ, ಶಾಲು ಹೊದಿಸಿ ಗೌರವಪೂರ್ವಕವಾಗಿ ವಂದನೆ ಮತ್ತು ಅಭಿನಂದನೆಯನ್ನು ಸಲ್ಲಿಸಲಾಯಿತು. ಸೇವಾ ನಿವೃತ್ತಿಯ ಸಪ್ತಪಥ ಜೀವನ ಆರಂಭವಾಯಿತು. ಬೀಳಗಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಆರ್ ಎಸ್ ಆದಾಪುರ್ ಸಾಹೇಬರು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಕಾಂಬ್ಳೆ ಸಾಹೇಬರು, ಅಕ್ಷರದಾಸೋಹದ ಅಧಿಕಾರಿಗಳು, ಸರ್ವ ಸಿಬ್ಬಂದಿ ವರ್ಗದವರಿಂದ ಮೇಡಮ್ ಅವರನ್ನು ಸನ್ಮಾನಿಸಿ ಅವರ ಸೇವೆಯನ್ನು ಕೊಂಡಾಡಿದರು. ಮೇಡಮ್ ರವರು ತಮ್ಮ ಸೇವೆಯಲ್ಲಿ ನಡೆದು ಬಂದ ಹಾದಿಯನ್ನು ಎಳೆ ಎಳೆಯಾಗಿ ಬಿಚ್ಚಿಡುವ ಪ್ರಯತ್ನವನ್ನು ಕೂಡ ಮಾಡಿದರು. ತಮ್ಮ ಸೇವಾ ಅವಧಿಯಲ್ಲಿ ಯಾವ ಸಿಬ್ಬ ಯಾರಿಗಾದರೂ ಸಿಬ್ಬಂದಿ ವರ್ಗದವರಿಗೆ ನೋವುಂಟಾಗಿದ್ದರೆ ಅದನ್ನು ಮನ್ನಿಸುವಂತೆ ವಿನಂತಿಸಿಕೊಂಡರು. ತಾವು ಶಾಲೆಗೋಸ್ಕರ ಹಾಗೂ ವಿದ್ಯಾರ್ಥಿಗಳ ಭವ್ಯ ಭವಿಷ್ಯಕ್ಕಾಗಿ ತಾವು ದಾರಿದೀಪ ಆಗು ಅನ್ನುವ ಮಾತನ್ನು ಕೂಡ ಆಡಿದರು. ಪುರುಷನ ಸಾಧನೆ ಹಿಂದೆ ಒಬ್ಬ ಮಹಿಳೆಯ ಶ್ರೇಷ್ಠತೆ ಇರುತ್ತದೆ. ಹಾಗೆ ಒಬ್ಬ ಹೆಣ್ಣು ಮಗಳ ಸಾಧನೆಯ ಸೇವೆಯಲ್ಲಿ ಪುರುಷನ ಸಾಧನೆಯೂ ಕೂಡ ಶ್ರೇಷ್ಠತೆ ಎಂಬುದಕ್ಕೆ ನನ್ನ ಯಜಮಾನರೇ ಇದಕ್ಕೆ ನಿದರ್ಶನ ಎಂದು ಹೇಳಿದರು. ನೆಚ್ಚಿನ ಗುರುಮಾತೆಗೆ ಹೂಗಳನ್ನು ಹಾಕುತ್ತಾ ಕೈ ಮುಗಿದು ಚಪ್ಪಾಳೆ ಮೂಲಕ ಎಲ್ಲ ವಿದ್ಯಾರ್ಥಿನಿಯರು ಗುರುದೀಕ್ಷೆಗೆ ಗುರುಕಾಣಿಕೆಯನ್ನು ಸಮರ್ಪಿಸಿದರು. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಎನ್ನುವ ಮಾತಿನಂತೆ ಗುರುವಂದನೆಯನ್ನು ಸಲ್ಲಿಸುವ ದೃಶ್ಯಾವಳಿಯನ್ನು ಕಾಣಬಹುದು. ಕಣ್ಣಲ್ಲಿ ಮಂಜಿನ ಹನಿಗಳು ಉದುರಲು ಪ್ರಾರಂಭಿಸಿದವು. ಸೇವಾ ನಿವೃತ್ತಿ ಜೀವನವು ಸುಖ, ಶಾಂತಿ, ಸಮೃದ್ಧಿ, ಐಶ್ವರ್ಯ, ಆರೋಗ್ಯ, ನೆಮ್ಮದಿ, ಉತ್ಸಾಹ, ಉಲ್ಲಾಸದಿಂದ ಕೂಡಿರಲೆಂದು ಶುಭಾಶಯ ಕೋರಲಾಯಿತು. ನಿಸ್ವಾರ್ಥ ಸೇವೆ ಸಾರ್ಥಕ ಜೀವನದ ಸಾಧನವಾಯಿತು. ವೀಕ್ಷಿಸಿದ ಎಲ್ಲ ಮಹನೀಯರಿಗೂ ಅನಂತ ಅನಂತ ಧನ್ಯವಾದಗಳು.